ಬಾಂಗ್ಲಾದ ಆಸ್ಪತ್ರೆಯಲ್ಲಿ ಅಮಾನುಷ್ಯ ದೃಶ್ಯಕ್ಕೆ ಸಂಬಂಧಪಟ್ಟಂತಹ ವರದಿ ಒಂದು ವ್ಯಕ್ತವಾಗಿದೆ. ಹೀನಾಯ ಸಾವು ಕಂಡ ಕೇಂದ್ರದ ಮಾಜಿ ಮಂತ್ರಿ. ಬಾಂಗ್ಲಾದ ಆ ಆಸ್ಪತ್ರೆಯಲ್ಲಿ ಅಮಾನುಷ್ಯ ದೃಶ್ಯ, ಹೀನಾಯವಾದಂತಹ ಸಾವು ಕಂಡ ಕೇಂದ್ರದ ಮಾಜಿ ಮಂತ್ರಿ ಶೇಖ್ ಹಸೀನಾ ಆಪ್ತ ನೂರುಲ್ ಸಾವಿನ ರೀತಿಗೆ ಆಕ್ರೋಶ ಸ್ಫೋಟಗೊಂಡಿದೆ. ನೂರುಲ್ ಮಜೀದ್ ಕೈಗೆ ಕೋಳ ಹಾಕಿ ಟ್ರೀಟ್ಮೆಂಟ್ ಕೊಟ್ಟಿದ್ದ ಢಾಕಾ ಆಸ್ಪತ್ರೆ ಬೆಡ್ ಮೇಲೆ ಕೋಳ ಹಾಕಿದ ಸ್ಥಿತಿಯಲ್ಲಿ ನೂರುಲ್ ಶವ ಪತ್ತೆಯಾಗಿದೆ. ಸೆಪ್ಟೆಂಬರ್ 24ರಂದು ನೂರುಲ್ ಮಜೀದ್ ಬಂಧನ ಮಾಡಿದ್ದ ಪೊಲೀಸರು. ಜೈಲು ಕಸ್ಟಡಿಯಲ್ಲಿಯೇ ಮೃತಪಟ್ಟ ನೂರುಲ್ ಮಜೀದ್. ಬಾಂಗ್ಲಾದ ಯೂನುಸ್ ಸರ್ಕಾರದ ವಿರುದ್ಧ ಆಕ್ರೋಶ ಸ್ಫೋಟಗೊಂಡಿದೆ. ಬಾಂಗ್ಲಾದ ಆಸ್ಪತ್ರೆಯಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಇವರು ಬಾಂಗ್ಲಾದ ಮಾಜಿ ಪ್ರಧಾನಿಯ ಪರಮಾಪ್ತರು ಮಜೀದು ಅಂತ. ನಿಮಗೆ ಗೊತ್ತಿರುವ ಹಾಗೆ ನೇಪಾಳದಲ್ಲಾದಂತೆಯೇ ಒಂದು ಹೋರಾಟದ ವಿಸ್ಫೋಟ ಬಾಂಗ್ಲಾದಲ್ಲೂ ಆಗಿತ್ತು. ಆಡಳಿತಾರೂಢ ಸರ್ಕಾರದ ವಿರುದ್ಧ ಅಲ್ಲಿನ ಜನ ದಂಗೆ ಎದ್ರು. ಪ್ರತಿಭಟನೆಯ ಹೆಸರಲ್ಲಿ ಹಿಂಸಾತ್ಮಕವಾದ ಹೋರಾಟವನ್ನು ನಡೆಸಿದ್ರು ನೇಪಾಳದಲ್ಲಿ. ಆ ಸಂದರ್ಭದಲ್ಲಿ ತಾನು ಹುಟ್ಟಿ ಬೆಳೆದ ದೇಶವನ್ನ ತೊರೆದು ಓಡಿ ಹೋಗಬೇಕಾದ ಪರಿಸ್ಥಿತಿ ಅಲ್ಲಿನ ಪ್ರಧಾನಿ ಹಸೀನಾರಿಗೆ ಬಂದಿತ್ತು. ಆಕೆ ಬಂದು ಸೇರಿದ್ದು ಮಾತ್ರ ಭಾರತಕ್ಕೆ. ಕಾರಣ ಆಕೆಯ ಜೀವಕ್ಕೂ ಕೂಡ ಅಪಾಯ ಇತ್ತು. ಆಕೆಯ ಪರಮಾಪ್ತರು ಅಂತ ಹೇಳಲಾಗುವ ಈ ವ್ಯಕ್ತಿ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಕೈಗೆ ಕೋಳವನ್ನು ಧರಿಸಿದಂತೆ ಮೃತದೇಹ ಪತ್ತೆಯಾಗಿದೆ. ಅದರರ್ಥ ಇದು ಲಾಕಪ್ ಡೆತ್ ಆಗಿರಬಹುದು ಎಂದು ಶಂಕಿಸಲಾಗಿದೆ. ಕಾರಣ ಹಸೀನಾರ ವಿರುದ್ಧ ಇದ್ದ ಆಕ್ರೋಶಕ್ಕೆ ಅಲ್ಲಿನ ಯೂನುಸ್, ಈಗ ನೂತನ ಸರ್ಕಾರ ಯೂನುಸ್ ಅವರ ಸರ್ಕಾರ, ಯೂನುಸ್ ಸರ್ಕಾರಕ್ಕೂ ಭಾರತಕ್ಕೂ ಯಾವುದೇ ತರಹದ ವಿರೋಧತೆಗಳೇನೂ ಇಲ್ಲ. ಭಾರತದ ಸಂಬಂಧ ಚೆನ್ನಾಗಿದೆ, ಆದರೆ ಹಸೀನಾರ ಜೊತೆಗಿದ್ದಂತಹ ಸಂಬಂಧದಷ್ಟು ಬಾಂಧವ್ಯಗಳೇನೂ ಇಲ್ಲ. ಅದೇನೇ ಇರಲಿ, ಯೂನುಸ್ ಸರ್ಕಾರದ ವಿರುದ್ಧ ಆರೋಪಗಳು ಕೇಳಿ ಬಂದಿದೆ. ಸರ್ಕಾರದ ಮೇಲಿರ್ತಕ್ಕಂತಹ, ಈ ಹಿಂದಿನ ಸರ್ಕಾರದ ಮೇಲಿರ್ತಕ್ಕಂತಹ ದ್ವೇಷದ ಕಾರಣಕ್ಕೋಸ್ಕರ ಮಜೀದ್ ರವರ ಕೈಗೆ ಕೋಳ ತೊಡಿಸಿ ಆಸ್ಪತ್ರೆಯಲ್ಲಿ ಸಾವಿಗೀಡಾಗುವಂತೆ ಅಥವಾ ಕಸ್ಟಡಿಯಲ್ಲೇ ಅವರು ಲಾಕಪ್ ಡೆತ್ ಆಗಿರ್ಬೋದು ಅಂತ ಹೇಳಿ ಒಂದಷ್ಟು ಜನ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸೊ ನೂರುಲ್ ಮಜೀದ್ ಕೈಗೆ ಕೋಳ ಹಾಕಿ ಚಿಕಿತ್ಸೆ ಕೊಟ್ಟಿದ್ದ ಢಾಕಾ ಆಸ್ಪತ್ರೆಯ ಬೆಡ್ ಮೇಲೆ ಕೋಳ ಹಾಕಿದ ಸ್ಥಿತಿಯಲ್ಲಿ ನೂರುಲ್ ಶವ ಪತ್ತೆಯಾಗಿದೆ. ಸೆಪ್ಟೆಂಬರ್ 24ರಂದು ನೂರುಲ್ ಮಜೀದ್ ಬಂಧಿಸಿದ್ದ ಪೊಲೀಸರು. ಜೈಲು ಕಸ್ಟಡಿಯಲ್ಲಿಯೇ ಮೃತಪಟ್ಟ ನೂರುಲ್ ಮಜೀದ್. ಬಾಂಗ್ಲಾದ ಯೂನುಸ್ ಸರ್ಕಾರದ ವಿರುದ್ಧ ಈಗ ಆಕ್ರೋಶವೂ ಕೂಡ ಸ್ಫೋಟಗೊಂಡಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.